Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಜನರಲ್ ರೀಡಿಂಗ್ ಇರುತ್ತೆ. ಸೊ ಈ ಒಂದು ವಿಡಿಯೋನಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ, ಯಾವುದೇ ರೀತಿ ಕ್ರಿಸ್ಟಲ್ಸ್ ಆಗಲಿ ಪೈಲ್ ಆಗಲಿ ನಾನು ಇಲ್ಲಿ ಆಪ್ಷನ್ ಆಗಿ ಕೊಡ್ತಾ ಇಲ್ಲ. ಜಸ್ಟ್ ರ್ಯಾಂಡಮ್ ವಿಡಿಯೋ ಅಂತ ನಾನು ಹೇಳ್ಬೋದು. ಕಾನ್ಸೆಪ್ಟ್ ಏನು ಅಂತ ಅಂದ್ರೆ ನಿಮ್ಮ ಒಂದು ಪಾರ್ಟ್ನರ್ ಅವರ ಕರೆಂಟ್ ಫೀಲಿಂಗ್ಸ್. ಸೊ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ತುಂಬಾ ಇಂಪಾರ್ಟೆಂಟ್ ಆ್ಯಂಡ್ ಇಬ್ರಿಗೂ ಗೊತ್ತಿರಬೇಕು. ಸೊ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ವ್ಯಕ್ತಿ ಯಾರು ಬೇಕಾದರೂ ಆಗಿರ್ಬೋದು, ಅವ್ರಿಗೆ ನಿಮಗೆ ನಿಮ್ಮ ಬಗ್ಗೆ ಗೊತ್ತಿದೆ ಆ್ಯಂಡ್ ಅವರ ಬಗ್ಗೆ ನಿಮಗೆ ಗೊತ್ತಿದೆ. ಇಬ್ರು ಪ್ರೀತಿ ಮಾಡ್ತಾ ಇದ್ದೀರಾ ಅಥವಾ ಲವರ್ ಆಗಿದ್ದೀರಾ, ಹಸ್ಬೆಂಡ್ ವೈಫ್ ಯಾರು ಬೇಕಾದ್ರೂ ಆಗಿರ್ಬೋದು, ಫ್ರೆಂಡ್ ಯಾರು ಬೇಕಾದ್ರೂ ಆಗಿರ್ಬೋದು. ಆ ಒಂದು ವ್ಯಕ್ತಿ ಕರೆಂಟ್ಲಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅವರ ನೇಮ್ನ 3 ಟೈಮ್ಸ್ ಹೇಳ್ಕೊಳ್ಳಿ and then we can start. Okay, let's begin. Positive ಆಗಿರಿ, ನೀವೆಷ್ಟು ಪಾಸಿಟಿವ್ ಆಗಿರ್ತೀರಾ ಅಷ್ಟು ಪಾಸಿಟಿವ್ ಆದಂಥ ಕಾರ್ಡ್ಸ್ ಬರ್ತಾ ಹೋಗುತ್ತೆ. Because ಇಲ್ಲಿ ನಿಮ್ಮ ಎನರ್ಜಿನೂ ಕೂಡ ತುಂಬಾನೇ ಮ್ಯಾಟರ್ ಆಗುತ್ತೆ. Okay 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 okay. So bottom of the card ನನಗೆ 5 ಆಫ್ ಸೋರ್ಡ್ಸ್ ಇದೆ. ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card 5 of swords ಇದೆ and we have 2 of swords, 10 of swords, okay, and 8 of wands, 7 of pentacles, 4 of pentacles and magician ಇದೆ ಇದ್ರ ಜೊತೆಗೆ, and we have justice also. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, ಸೊ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಕರೆಂಟ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ. ಅವರು ತುಂಬಾನೇ ಕರಿಯರ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ. ಸೊ ತುಂಬಾನೇ ಕೆಲಸ ಮಾಡ್ತಾ ಇದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. Because ಈ ಒಂದು ವ್ಯಕ್ತಿ ಜೀವನದಲ್ಲಿ ಅವ್ರು ಇನ್ನೂ ಸೆಟಲ್ ಆಗಿಲ್ಲ. ಸೊ ಫೈನಾನ್ಷಿಯಲಿ ಅವರಿಗೆ ಅನ್ಸ್ಟೇಬಲ್ ಆಗ್ತಾ ಇರ್ಬೋದು. ಫೈನಾನ್ಷಿಯಲಿ ಅವರು ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ನ ನೋಡ್ತಾ ಇದ್ದಾರೆ. ತುಂಬಾ ಲೋನ್ಸ್ಗಳಿದೆ, ಸಾಲಗಳಿದೆ. ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ ಯಾವ ರೀತಿನಲ್ಲಿ ಇದನ್ನೆಲ್ಲ ಡೀಲ್ ಮಾಡೋದು ಅಂತ. ಬಟ್ I think ಈ ಒಂದು ವ್ಯಕ್ತಿ ನಿಮ್ಗೆ ಟೈಮ್ ಕೊಡ್ತಾ ಇಲ್ಲ ಅಂತಾನೂ ಕೂಡ ಹೇಳ್ಬಹುದು. ಸೊ ಇದು ನಂಗೆ ಎನರ್ಜೀಸ್ ಕಾಣಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾರೆ, ತುಂಬಾನೇ ಮಿಸ್ ಮಾಡ್ತಾರೆ ಅಂತ ಹೇಳ್ಬೋದು. ಅವ್ರಿಗೆ ನಿಮ್ಮ ಜೊತೆಗೆ ಮಾತಾಡೋದೇ ಒಂದು ರೊಟೀನ್ ಆಗೋಗ್ಬಿಟ್ಟಿದೆ. ಸೊ ಡೈಲಿ ಎದ್ರೆ ಮೆಸೇಜು, ರಾತ್ರಿ ಮಲಗಿದ್ರೆ ಮೆಸೇಜು, ಕಾಲು, ಇದೆಲ್ಲಾನು ಕೂಡ ಅವ್ರಿಗೊಂದು ರೊಟೀನ್ ಆಗೋಗ್ಬಿಟ್ಟಿತ್ತು. ಸೊ ಇವಾಗ ಅವರು ನಿಮ್ಮನ್ನ ಸರಿಯಾಗಿ ಮಾತಾಡಕ್ ಆಗ್ತಾ ಇಲ್ಲ, ಟೈಮ್ ಕೊಡೋದಿಕ್ ಆಗ್ತಾ ಇಲ್ಲ.
ಅಂಡ್ ನೀವಾಗ ನೀವೇ ಮೆಸೇಜ್ ಮಾಡಿದ್ರು, ಕಾಲ್ ಮಾಡಿದ್ರು, ಇವ್ರು ಅವ್ರಿಗೆ ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಕ್ಕೆ ಆಗ್ತಾ ಇಲ್ಲ. ಸೊ ಇದೆಲ್ಲದಕ್ಕೂ ಅವರು ತುಂಬಾನೇ ಹರ್ಟ್ ಆಗ್ತಾ ಇದ್ದಾರೆ, ಪೇಯ್ನ್ ಆಗ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ನಿಮಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ, ನಿಮಗೆ ಲೈಕ್ ಏನು ಲೈಕ್ ಯಾವ ಥರ ಇದ್ದಾರೆ ಅಂತಂದ್ರೆ ಒಂದು ವ್ಯಕ್ತಿಗೆ ಬೇಜಾರಾಗ್ತಾ ಇದೆ, ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡೋಕ್ಕಾಗ್ತಾ ಇಲ್ಲ, ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. I think ಈ ಒಂದು ವ್ಯಕ್ತಿ ನಿಮಗೋಸ್ಕರ ಪ್ರತಿಯೊಂದನ್ನು ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಂತಂದ್ರೆ ಅವರ ಲೈಫಲ್ಲಿ ತುಂಬಾ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗೋಗಿದೆ. ಮೇ ಬಿ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಸೆಕೆಂಡ್ ಪರ್ಸನ್ ಇರ್ಬೋದು, ಸೆಕೆಂಡ್ ಲವ್ ಇರ್ಬೋದು. ಸೊ ಈ ಹಿಂದೆ ಅವರ ಒಂದು ಎಕ್ಸ್ ಪರ್ಸನ್ ಅಂದ್ರೆ ಒಂದು ಮಾಜಿ ಪ್ರೇಮಿಯಿಂದ ಇವರು ತುಂಬಾನೇ ತುಂಬಾನೇ ನೊಂದಿದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಅವ್ರಿಗೆ ಡೆಫಿನೆಟ್ಲಿ ಪ್ರೀತಿ ಅನ್ನೋದ್ರ ಮೇಲೆ, ಸಂಬಂಧ ಅನ್ನೋದ್ರ ಮೇಲೆ ನಂಬಿಕೆ, ಭರವಸೆ, ಬಿಲೀವ್, ಟ್ರಸ್ಟ್ ಎಲ್ಲವೂ ಕೂಡ ಬಂದಿದೆ ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿ ಕರೆಂಟ್ಲಿ ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಎಷ್ಟು ಮಟ್ಟಿಗೆ ಮಿಸ್ ಮಾಡ್ತಾರೆ ಅಂತ ಅಂದ್ರೆ ಅದನ್ನ ಡೆಫಿನೆಟ್ಲಿ ಅವರು ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ, because this person loves you so much. So ಅವರ ಲೈಫಲ್ಲಿ ಅವ್ರಿಗೆ ಒಂದು ರಿಯಲ್ ಲವ್ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂದ್ರೆ ಅದು ನಿಮ್ಮಿಂದ ಆಗಿದೆ ಅಂತ ಹೇಳ್ಬೋದು. ಸೊ ಹಿಂದೆ ಅವ್ರ ಲೈಫಲ್ಲಿ ಯಾವುದೇ ಒಂದು ಪರ್ಸನ್ ಇದ್ರು ಆ ಒಂದು ವ್ಯಕ್ತಿಯಿಂದ ನಿಮ್ಮ ಪಾರ್ಟ್ನರ್ಗೆ ಸರಿಯಾದಂಥ ಪ್ರೀತಿ ಸಿಕ್ಕಿಲ್ಲ, ಅಟೆನ್ಷನ್ ಸಿಕ್ಕಿಲ್ಲ, ಕೇರ್ ಸಿಕ್ಕಿಲ್ಲ. ಸೊ ಇವಾಗ ಅವ್ರಿಗೆ ಫೀಲ್ ಆಗ್ತಿದೆ, yes, this is the right person in my life ಅಂತ. ಆ್ಯಂಡ್ ತುಂಬ ಸತಿ ಅವ್ರಿಗೆ ಯೋಚನೆ ಬಂದಾಗೆಲ್ಲ ಅವ್ರಿಗೆ ಫೀಲ್ ಆಗತ್ತೆ, ಇವರು ನನ್ನ ಲೈಫಲ್ಲಿ ಕೊನೆವರೆಗೂ ಇರಬೇಕು, ನನ್ನ ಲೈಫಲ್ಲಿ ಇವರು ಕೊನೆ ಕ್ಷಣದವರೆಗೂ ಇರಬೇಕು, ಆ್ಯಂಡ್ ಇವ್ರ ಜೊತೆ ನನ್ನ ಲೈಫ್ನ ತುಂಬ ಚೆನ್ನಾಗಿ ಲೀಡ್ ಮಾಡಬೇಕು. ಆ್ಯಂಡ್ ತುಂಬ ಡ್ರೀಮ್ಸ್ ಇದೆ ಒಂದು ವ್ಯಕ್ತಿಗೆ, ಲೈಕ್ ಏನೋ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು, ಸಂಬಳದಲ್ಲಿ ಸಂಬಳ ಬರಬೇಕು, ಆ ಸಂಬಳದಲ್ಲಿ ಮನೆ ಕಟ್ಟಿ ಆ ಮನೇನ ಈ ಒಂದು ವ್ಯಕ್ತಿನ ಚೆನ್ನಾಗಿ ನೋಡ್ಕೊಳ್ಬೇಕು, ಇವರ ಮನೆ ಒಂದು ಅಂದರೆ ಈ ಥರ ಒಂದು ಡ್ರೀಮ್. ಸೊ ಆ ಸಂಬಳಗಳನ್ನ ಸೇವ್ ಮಾಡಬೇಕು, ಸೇವ್ ಮಾಡಿರೋ ಮನೆಯಲ್ಲಿ ಅಂದರೆ ಸೇವ್ ಮಾಡಿರೋ ದುಡ್ಡಲ್ಲಿ ಮನೆ ಕಟ್ಟಬೇಕು, ಮನೆ ಕಟ್ಟಿ ಒಂದು ವ್ಯಕ್ತಿನ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು. ಸೊ ಇವರು ನನ್ನ ಮನೆಯ ಯಜಮಾನಿ ಆಗಬೇಕು, ಯಜಮಾನ ಆಗಬೇಕು, ಈ ಥರ ಅವ್ರು ಯೋಚಿಸ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿ ತುಂಬಾನೇ ನಿಮ್ಮನ್ನ ಆಕ್ಚುಲಿ ಕೇರ್ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ಅವ್ರಿಗೆ ಏನಂತ ಅಂದ್ರೆ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ ಒಂದು ವ್ಯಕ್ತಿ. ಸೊ ಅವ್ರಿಗೆ ಏನಾದ್ರೂ ನಿಮ್ಮಿಂದ ಲೈಕ್ ನೀವೇನಾದ್ರೂ ಸುಳ್ಳು ಹೇಳ್ತಾ ಇದ್ರ ಅಥವಾ ಹೈಡ್ ಮಾಡ್ತಾ ಇದ್ರ ಅಂದ್ರೆ ಅದು ಸಹಿಸ್ಕೊಳಕ್ ಆಗಲ್ಲ. ಸೊ ಏನೇ ಆಗಿರ್ಲಿ ಒಂದು ವ್ಯಕ್ತಿ ಹತ್ರ ನೀವು ಹೇಳಿದ್ರೆ ಅವಾಗ ಅವ್ರಿಗೆ ಸಮಾಧಾನ ಆಗತ್ತೆ, ಹೌದು ನನ್ನ ವ್ಯಕ್ತಿನೂ ಕೂಡ ನನ್ನ ಹತ್ರ ಎಲ್ಲಾನು ಶೇರ್ ಮಾಡ್ಕೊಳ್ತಾರೆ ಅಂತ. ಬಟ್ ಈ ಒಂದು ವ್ಯಕ್ತಿ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ, ಅವ್ರಿಗೆ ಯಾವುದೇ ರೀತಿ ನಿಮ್ಮಿಂದ ಅವ್ರಿಗೆ ಯಾವುದೇ ರೀತಿ ನೋವು ಆಗಿಲ್ಲ, ಹರ್ಟ್ ಆಗಿಲ್ಲ. ಸೊ ತುಂಬಾನೇ ಈ ಒಂದು ಪ್ರೀತಿನ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಾನೂ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ನೀವೇ ಪ್ರಪಂಚ, ಅವ್ರ ಲೈಫಲ್ಲಿ ಇನ್ನೇನು ಬೇಕಾಗಿಲ್ಲ. ಸೊ ನೀವು ಅವ್ರ ಲೈಫಲ್ಲಿ ಇದ್ರೆ ಅವ್ರ ಲೈಫ್ ತುಂಬಾ ಚಂದ ಇರುತ್ತೆ, ಚೆನ್ನಾಗಿರುತ್ತೆ, ಲೈಫ್ ನಾವು ಆಸಮ್ ಆಗಿರುತ್ತೆ. ಸೊ I think ಈ ಒಂದು ವ್ಯಕ್ತಿ ಯಾವ ಥರ ಇದೆ ಅಂದ್ರೆ ಒಂದು ಫರ್ಮ್ ಮೈಂಡೆಡ್ ಅಲ್ಲಿ ಇದ್ದಾರೆ. ಲೈಕ್ ಏನೋ ಅವ್ರು ಏನಾದ್ರೂ ಒಂದು ನಿರ್ಧಾರ ತಗೊಂಡಿದ್ದಾರೆ ಅಂದ್ರೆ ಆ ಒಂದು ನಿರ್ಧಾರಕ್ಕೆ ಎಷ್ಟೇ ಕಷ್ಟ ಬರಲಿ ಅವರು ಅಷ್ಟು ಸುಲಭವಾಗಿ ಗಿವ್ ಅಪ್ ಮಾಡಲ್ಲ. ಸೊ ಅದರಲ್ಲಿ ನಿಮ್ಮ ವಿಚಾರನೂ ಕೂಡ ಒಂದು. ಸೊ ಆ ಒಂದು ವಿಚಾರ ಅವ್ರ ಮನೆಯಲ್ಲಿ ಎಷ್ಟೇ ಒಂದು ಪ್ರೀತಿಗೆ ಅಪೋಸ್ ಮಾಡ್ಲಿ ಅಥವಾ ಯಾರೇ ಏನೇ ಎದುರಾಗ್ಲಿ ಈ ಒಂದು ವ್ಯಕ್ತಿ ಫೈಟ್ ಮಾಡ್ತಾರೆ, ಫೇಸ್ ಮಾಡ್ತಾರೆ ಅಂತಾನೂ ಹೇಳ್ತಾ ಇದೆ ಕಾರ್ಡ್ಸ್ ಅಲ್ಲಿ. Because ಈ ಒಂದು ವ್ಯಕ್ತಿ ಯಾರನ್ನೂ ಕೂಡ ಅವ್ರ ಲೈಫಲ್ಲಿ ಅಷ್ಟು ಸುಲಭವಾಗಿ ಯಾರನ್ನೂ ಕಳ್ಕೊಳ್ಳಲ್ಲ. ಇವರು ಎಲ್ಲಾರನ್ನೂ ಹಚ್ಕೊಳ್ತಾರೆ ಬೇಗ, ಎಲ್ಲಾರನ್ನೂ ಕೂಡ ಪ್ರೀತಿ ಮಾಡ್ತಾರೆ. ಸೊ ಅಷ್ಟೇ ಒಂದು ವ್ಯಕ್ತಿ ಬೇರೆಯವ್ರನ್ನ ದ್ವೇಷನೂ ಕೂಡ ಮಾಡ್ತಾರೆ. ಇವ್ರಿಗೆ ಏನಾದ್ರೂ ಆ ಒಂದು ವ್ಯಕ್ತಿ ಇಷ್ಟ ಆಗ್ತಾ ಇಲ್ಲ ಅಂತ ಅಂದ್ರೆ ವಿತ್ ಇನ್ ಅ ಸೆಕೆಂಡ್ ಅವರು ಡಿಟ್ಯಾಚ್ ಆಗ್ಬಿಡ್ತಾರೆ. ಸೊ ನೀವು ಎಷ್ಟೇ ಏನೇ ಕಾಡಿ ಬೇಡಿದ್ರು ಆ ಒಂದು ವ್ಯಕ್ತಿ ಬೇರೆಯವ್ರನ್ನ ಮತ್ತೆ ಸ್ವೀಕರಿಸಲ್ಲ. ಇವ್ರು ಬೇಡ ಅಂತ ಅಂದಿದ್ ವ್ಯಕ್ತಿನ ಮತ್ತೆ ಇವ್ರು ಸ್ವೀಕರಿಸಲ್ಲ. ಸೊ ಅಂತ ಒಂದು ವ್ಯಕ್ತಿಯ ಗುಣ ಇವ್ರದ್ದು ಅಂತ ಹೇಳ್ಬೋದು. ಸೊ ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಆಕ್ಚುಲಿ ತುಂಬಾ ಯಾವಾಗ್ಲೂ ಪಾಸಿಟಿವ್ ಆಗಿರ್ತಾರೆ ಅಂಡ್ ತುಂಬಾ ಜನಕ್ಕೆ ನಿಮ್ಮ ಬಗ್ಗೆ ಹೇಳ್ತಾರೆ. ಲೈಕ್ ಏನೋ ಇವರು ನನ್ನ ಲೈಫಲ್ಲಿ ಬಂದ್ಮೇಲೆ ನನ್ಗೆ ಎಲ್ಲಾನು ಕೂಡ ಇವರು ಹೇಳ್ಕೊಟ್ಟಿದ್ದಾರೆ ಅಂಡ್ ನಾನು ಇವತ್ತು ಎಷ್ಟು ಸ್ಟ್ರಾಂಗ್ ಆಗಿದ್ದೀನಿ ಅಂದ್ರೆ because of that person. So because ಈ ಒಂದು ವ್ಯಕ್ತಿ ಇವತ್ತು ಬೋಲ್ಡ್ ಆಗಿದ್ದಾರೆ, ಒಂದು ಸ್ಟ್ರಾಂಗ್ ಮೈಂಡೆಡ್ ಅಲ್ಲಿ ಇದ್ದಾರೆ ಅಂದ್ರೆ because of you. ನೀವು ಕೊಟ್ಟಿರೋ ಸಪೋರ್ಟ್, ನೀವು ಕೊಟ್ಟಿರೋ ಒಂದು ಪ್ರಾಮಿಸ್ ಆಗಿರ್ಬೋದು, ನೀವು ಅವ್ರಿಗೆ ಮೋಟಿವೇಟ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ಇವತ್ತು ಅವ್ರ ಲೈಫಲ್ಲಿ ಏನಾದ್ರೂ ಒಂದು ಆಗ್ತಾ ಇದೆ ಅಂದ್ರೆ ಓನ್ಲಿ because of you. ಅವರ ಸರಿಯಾದ ಸಮಯದಲ್ಲಿ ಅವ್ರ ಲೈಫಲ್ಲಿ ನೀವು ಸಿಕ್ಕಿದ್ದೀರಾ. ಸೊ ಇದೆಲ್ಲಾನು ನೋಡಿದಾಗ ವೆರಿ ಗ್ರೇಟ್ಫುಲ್. ಸೊ ಆ ಒಂದು ಯೂನಿವರ್ಸಿಗಾಗಿರ್ಲಿ ಅಥವಾ ನಿಮಗಾಗಿರ್ಲಿ ತುಂಬಾ ಗ್ರೇಟ್ಫುಲ್ ಆಗಿದ್ದಾರೆ. ಅಂಡ್ ಜಸ್ಟಿಸ್ ಕೂಡ ಇದೆ, ಮಜಿಷಿಯನ್ ಕೂಡ ಇದೆ. ಈ ಎರಡು ಕಾರ್ಡ್ ಏನ್ ತೋರಿಸ್ತಾ ಇದೆ ಅಂತ ಅಂದ್ರೆ ತುಂಬಾನೇ ಬೋಲ್ಡ್, ಸ್ಟ್ರಾಂಗ್ ಎಲ್ಲಾನು ಇದ್ದಾರೆ ನಿಮ್ ಪಾರ್ಟ್ನರ್ ನಿಮ್ಮ ವಿಚಾರದಲ್ಲಿ ಅಂಡ್ ತುಂಬಾ ಪಾಸಿಟಿವ್. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತಾರೆ. ನೀವು ತುಂಬಾ ಚೆನ್ನಾಗಿರ್ಬೇಕು, ನಿಮಗೆ ಒಳ್ಳೇದಾಗ್ಬೇಕು, ನೀವು ಕೂಡ ನಿಮ್ಮ ಲೈಫಲ್ಲಿ ನೀವೇನೆಲ್ಲ ಆಸೆ ಪಡ್ತಾ ಇದ್ರ ಅದೆಲ್ಲಾನು ಕೂಡ ನಾನು ಈಡೇರ್ಸೋ ಅಂತ ವ್ಯಕ್ತಿ ಆಗ್ಬೇಕು, ಇದೆಲ್ಲಾನು ಕೂಡ ಅವರು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತಾರೆ. ನಿಮ್ಮ ಬಗ್ಗೆ ಅವ್ರ ಲೈಫಲ್ಲಿ ತುಂಬಾ ಒಂದು ಹೈಯೆಸ್ಟ್ ಪೊಸಿಷನ್ಗೆ ನಿಮಗೆ ಬಂದು ಕುಂಡ್ರಿಸಿದ್ದಾರೆ ಅಂತ ಹೇಳ್ಬೋದು. ಅಂಡ್ this person is ಅವ್ರ ಲೈಫಲ್ಲಿ ಯಾರು ಕೂಡ ಮುಖ್ಯ ಅಲ್ಲ, ನಿಮ್ಮ ಪ್ರೀತಿ ನೀವು ಬಿಟ್ರೆ ಅವ್ರ ಲೈಫಲ್ಲಿ ಯಾರು ಮುಖ್ಯ ಅಲ್ಲ. Because ಅವ್ರು ಯಾರನ್ನೂ ಕೂಡ ಅಷ್ಟು ಸೀರಿಯಸ್ ಆಗಿ ಯಾವುದೇ ಒಂದು ಸಂಬಂಧನೂ ತಗೊಂಡೋಗಲ್ಲ. ಸೊ ನಿಮ್ಮ ವಿಚಾರದಲ್ಲಿ ಅಷ್ಟು ಸೀರಿಯಸ್ ಆಗಿದ್ದಾರೆ, ಒಂದು ಗಂಭೀರವಾಗಿದ್ದಾರೆ ಅಂದ್ರೆ ನೀವು ಅವ್ರಿಗೆ ಕೊಟ್ಟಿರುವಂತ ಪ್ರೀತಿ ಆಗಿರ್ಬೋದು, ಕೇರ್ ಆಗಿರ್ಬೋದು, it is priceless. So ನಿಮ್ಮ ಪ್ರೀತಿ ನಿಮ್ಮ ಪರ್ಸನ್ಗೆ it is priceless ಅಂತ ಹೇಳ್ತೀನಿ. ನಿಮ್ಮ ಪ್ರೀತಿಗೆ ಅವ್ರು ಬೆಲೆನೇ ಕಟ್ಟಕ್ಕಾಗಲ್ಲ, ನಿಮ್ಮ ಋಣನ ಅವ್ರಿಗೆ ತೀರ್ಸಕ್ಕೆ ಆಗಲ್ಲ. ಸೊ ನೀವು ಅಷ್ಟು ಈ ಒಂದು ವ್ಯಕ್ತಿಗೆ ಮಾಡಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಎಸ್, ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಸರಿಯಾದ ಸಮಯಕ್ಕೆ ಸಿಕ್ಕಿದ್ದಾರೆ, ಸರಿಯಾದಂತ ಲೈಫ್ ಪಾರ್ಟ್ನರ್ ನನ್ನ ಲೈಫಲ್ಲಿ ಸಿಕ್ಕಿದ್ದಾರೆ. ಸೊ ಇದೆಲ್ಲ ನೋಡಿದಾಗ this person is grateful for everything. And ಈ ಒಂದು ವ್ಯಕ್ತಿ ಯಾವಾಗ್ಲೂ ಬ್ಲೆಸ್ಡ್ ಫೀಲ್ ಮಾಡ್ತಾರೆ, ತುಂಬಾ ಒಂದು ಲಕ್ಕಿ ಫೀಲ್ ಮಾಡ್ತಾರೆ. ಒಂದೊಳ್ಳೆ ಮನ್ಸಿರೋಂಥ ವ್ಯಕ್ತಿ ನಾನು, ಅದಕ್ಕೆ ಅದೇ ರೀತಿ ಒಂದು ದೇವತೆ ಇರೋ ಒಂದು ದೇವತೆ, ದೇವರ ಸ್ವರೂಪ ಇರೋಂಥ ವ್ಯಕ್ತಿನೇ ನನ್ನ ಲೈಫ್ ಪಾರ್ಟ್ನರ್ ಆಗಿ ಬರ್ತಾ ಇದ್ದಾರೆ ಅಂತ ಇವ್ರಿಗೆ ಫೀಲ್ ಆಗುತ್ತೆ. Because ನನ್ನ ಇಂಟೆನ್ಷನಲ್ ಅದು ಕಾಣಿಸ್ತಾ ಇದೆ. ಸೊ ಅವ್ರು ಯಾವಾಗ್ಲೂ ಹೇಳ್ಬೋದು, ನನ್ನ ಜೀವನದಲ್ಲಿ ನೀನೊಂದು ದೇವತೆ ತರ ಬಂದಿದ್ಯಾ, ದೇವ್ರ ತರ ಬಂದಿದ್ಯಾ, ಇದೆಲ್ಲ ಅವ್ರಿಗೆ ಅಂದ್ರೆ ಅನ್ಸುತ್ತೆ ಅಲ್ಲ, ನಿಮ್ಮನ್ನ ನೋಡಿದಾಗ ಅವ್ರಿಗೆ ಫೀಲ್ ಆಗತ್ತೆ. ಅಂದ್ರೆ ನೀವು ಯಾವಾಗ್ಲೂ ಖುಷಿನ ಅವ್ರಿಗೆ ಕೊಡ್ತಾ ಇರ್ತೀರಿ. ಯಾವುದೇ ರೀತಿ ನೀವು ಯಾವತ್ತೂ ನಿಮ್ಮ ಹತ್ರ, ನಿಮ್ಮ ಪಾರ್ಟ್ನರ್ ಹತ್ರ ನೀವು ನಿಷ್ಠೂರಾಗಿ ನಡ್ಕೊಂಡಿಲ್ಲ. ಯಾವುದೇ ಒಂದು ಸಿಚುಯೇಷನ್ನು ಕೂಡ ನಿಮ್ಮ ಪಾರ್ಟ್ನರ್ ಹತ್ರ ನೀವು ತುಂಬಾನೇ ಕಾಮ್ ಆಗಿ, ಪೀಸ್ ಆಗಿ, ಪೇಷನ್ಸ್ ಇಂದ ಅವ್ರನ್ನ ಎಲ್ಲಾನು ಅರ್ಥ ಮಾಡ್ಸಕ್ಕೆ ನೀವು ಟ್ರೈ ಮಾಡ್ತೀರಾ. ಸೊ ಇದೆಲ್ಲಾನು ನೋಡಿದಾಗ ನನ್ನ ಒಂದು ಗುಣಕ್ಕೆ ಇವರು ಅನುಗುಣವಾಗಿ ಎಲ್ಲಾನು ಕೂಡ ನಿಭಾಯಿಸ್ತಾರೆ, ಇವ್ರು ನನ್ನ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾನು ಯಾವ ಥರ ಇರ್ತೀನಿ ಎಲ್ಲವೂ ಕೂಡ ಇವ್ರಿಗೆ ಗೊತ್ತಿದೆ. ಸೊ ಅಷ್ಟು ನಿಮ್ಮ ಮೇಲೆ ನಂಬಿಕೆ ಅನ್ನೋದು ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಜಾಗದಲ್ಲಿ ಯಾರನ್ನೂ ಕೂಡ ಕಂಪೇರ್ ಮಾಡಿ ನೋಡೋಕ್ಕೂ ಆಗಲ್ಲ, ನಿಮ್ಮನ್ನ ಯಾರ ಜೊತೆನೂ ಕೂಡ ರಿಪ್ಲೇಸ್ ಮಾಡೋಕ್ಕಾಗಲ್ಲ. You are not cannot be replaced by any one. ಇದು ಅವ್ರಿಗೆ ಒಂದು ಫೀಲಿಂಗ್ ಇದೆ. ಸೊ ಈ ಒಂದು ವ್ಯಕ್ತಿ I think ನಿಮ್ಮ ಜೊತೆಗೆ ಮುಂದೆ ಬರುವಂಥ ದಿನಗಳಲ್ಲಿ ಮಾತಾಡ್ತಾರೆ ಸರಿಯಾಗಿ, ನಿಮಗೆ ಟೈಮ್ ಕೊಡ್ತಾರೆ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆ್ಯಂಡ್ ನೀವೇನೆಲ್ಲ ಆಸೆ ಪಡ್ತಾ ಇದ್ದೀರಾ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮಗೆ ಸಿಗಬೇಕು ಅಂತ, ಡೆಫಿನೆಟ್ಲಿ ಸಿಗುತ್ತೆ ಗೈಸ್, ನಥಿಂಗ್ ಟು ವರಿ. ಯಾಕೆಂತಂದ್ರೆ this person is ನಿಮ್ಮನ್ನ ಪ್ರೀತಿ ಮಾಡಿದ್ದು, ಇನ್ನೂ ಯಾರು ಮದುವೆ ಆಗಿಲ್ಲ, ಇನ್ನೂ ಯಾರಾದರೂ ಲವರ್ಸ್ ಇದ್ದೀರಾ ನೋಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮನ್ನ ಆದಷ್ಟು ಬೇಗ ಈ ಒಂದು ವ್ಯಕ್ತಿ ಮದುವೆ ಮಾಡ್ಕೊಳ್ತಾರೆ. ಸೊ ವಿತಿನ್ 1 ಇಯರ್ ಅಥವಾ ಒಂದು ಹಾಫ್ ಇಯರ್ ಒಳಗಡೆ ಒಂದು ವ್ಯಕ್ತಿ ನಿಮ್ಮನ್ನ ಮದುವೆ ಮಾಡ್ಕೊಳ್ತಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಅತಿ ಶೀಘ್ರದಲ್ಲಿ ಒಂದು ವ್ಯಕ್ತಿ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್, ಮದುವೆ ಕಮಿಟ್ಮೆಂಟ್ ಕೊಡ್ತಾರೆ. Because ನಂಗೆ ಯಾವುದೇ ರೀತಿ ಕಾರ್ಡ್ಸ್ ಇರಲಿ, ಬಟ್ ನನ್ನ intention is saying very beautiful. So ಅಂದರೆ ಯಾವಾಗಲೂ ಕೂಡ ನಾನು ರೀಡಿಂಗ್ ಮಾಡುವಾಗಾದ್ರೆ ನನ್ನ ಇಂಟೆನ್ಷನ್ ಏನು ಹೇಳುತ್ತೆ ಅದನ್ನೇ ನಾನು ನಂಬಿ ನಾನು ರೀಡಿಂಗ್ ಮಾಡೋದು. ಸೊ ಹಾಗಾಗಿ ನಾನು ಇಲ್ಲಿ ಕಾರ್ಡ್ಸಲ್ಲಿ ಏನೇ ಬಂದಿರಲಿ, ಇಲ್ಲಿ ಮ್ಯಾಜಿಷಿಯನ್ ಇದೆ, ಜಸ್ಟಿಸ್ ಇದೆ ಆ್ಯಂಡ್ ಏಟ್ ಆಫ್ ವ್ಯಾಂಡ್ಸ್ ಇದೆ. ಈ ಮೂರು ಕಾರ್ಡ್ ನನಗೆ ಸ್ಟ್ರಾಂಗ್ ಕಾರ್ಡ್ ಬಂದಿರೋದ್ರಿಂದ ನಾನು ಆ ಒಂದು ಒಳ್ಳೆ ಇಂಟೆನ್ಷನ್ ನನಗೆ ಬರ್ತಿರೋದ್ರಿಂದ I am doing this video. And Five of Swords, Two of Swords, Ten of Swords, ಇವರ ಒಂದು ಮನಸ್ಸು ತುಂಬ ಚಂಚಲ ಇದೆ. ಬಟ್ ಅವ್ರ ಮನಸ್ಸು ಎಷ್ಟೇ ಚಂಚಲ ಇದ್ರೂ ಕೂಡ ಅವ್ರ ಲೈಫಲ್ಲಿ ಯಾರಾದರೂ ಒಬ್ರು ಪ್ರೀತಿ ಮಾಡುವಂಥ ವ್ಯಕ್ತಿ ಇದ್ದಾನಂದ್ರೆ ಅದು ನೀವು ಮಾತ್ರ. ಮನಸ್ಸು ಚಂಚಲ ಅಂದ್ರೆ ಅವ್ರಿಗೆ ಕಷ್ಟ ಅಂತ ಬಂದಾಗ ಅದನ್ನ ಫೈಟ್ ಮಾಡೋದು, ಫೇಸ್ ಮಾಡೋದು, ಇದೆಲ್ಲ ಇವ್ರಿಗೆ ಹೊಸ ಅದು. ಯಾಕಂತಂದ್ರೆ this person is already came from a ಒಂದು ಬ್ಯೂಟಿಫುಲ್ ಬ್ಯಾಕ್ಗ್ರೌಂಡ್. ಅವರ ಅಪ್ಪ ಅಮ್ಮ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಇಂದ ಬಂದವರು. ಸೊ ಅವ್ರಿಗೆ ಕಷ್ಟ ಸುಖ ಅನ್ನೋದು ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ಅವ್ರು ಇವಾಗ ಎಲ್ಲಾನು ಅನುಭವಿಸ್ತಾ ಇದಾರೆ. ಲೈಕ್ ಏನೋ ಕಷ್ಟ ಅಂದ್ರೇನು, ನೋವು ಅಂದ್ರೇನು, ಅದೆಲ್ಲ ಹೆಂಗಿರುತ್ತೆ ಅದನ್ನ ಇವಾಗ ಅವ್ರು ಎಕ್ಸ್ಪೀರಿಯನ್ಸ್ ಮಾಡುವಾಗ ಅವ್ರ ಮನಸ್ಸು ತುಂಬಾ ಒದ್ದಾಡುತ್ತೆ. ಸೊ ಇಷ್ಟೆಲ್ಲ ಇದೆಯಾ ಲೈಫಲ್ಲಿ ಅಂತ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ ಪಾಸಿಟಿವ್ ಆಗಿದ್ದಾರೆ, ಪ್ರೀತಿ ಮಾಡ್ತಾರೆ, ಲವ್ ಮಾಡ್ತಾರೆ, ಕೇರ್ ಮಾಡ್ತಾರೆ. ಆ್ಯಂಡ್ ನಿಮ್ಮನ್ನ ತುಂಬಾ ಚೆನ್ನಾಗಿ ಇನ್ನೂ ಅರ್ಥ ಮಾಡ್ಕೊಳ್ಬೇಕು, ಎಲ್ಲನೂ ಕೂಡ ಅವ್ರಿಗೆ ಫೀಲ್ ಆಗ್ತಿದೆ ಅಂತ ಹೇಳ್ತಾ God bless you guys.